ಸುಮ್ಮ ಸುಮ್ಮನೆ ಕರ್ಕೊಂಡು ಹೋಗೋದು, ಅವ್ರನ್ನ ಮೆರವಣಿಗೆ ಮಾಡೋದು ಇವೆಲ್ಲ ನೋಡಿ.
ಅಲ್ಲಲ್ಲ ಸರ್, ಸಚಿವ್ರೆ,
ಸತ್ತ ಸತ್ತತ್ನ್ಯಾಗ ಸತ್ತತ್ನ್ಯಾಗ ರಾಜಕಾರಣ ಮಾಡೋದಕ್ಕಿಂತ ಸಾಂತ್ವನ ಹೇಳೋದೈತಲ್ಲ, ಅದು ಭಾಳ ದೊಡ್ಡ ಜವಾಬ್ದಾರಿ.
ಸರ್, ನೀವು ಕ ಸರ್, ಸಚಿವ್ರೆ, ಮಾನ್ಯ ಸಚಿವರೇ, ನಿನ್ನೆ ಆ ಹುಡುಗಿ ತಾಯಿ
ಅವ್ರಿಗೆ ಸಹಾಯ ಮಾಡೋಂಥದ್ದು ಭಾಳ ದೊಡ್ಡದು. ಆ ಕೆಲಸವನ್ನು ಬಿ ಜೆ ಪಿ ಮಾಡಲಿ ಅಂತ ಹೇಳ್ತೀನಿ. ನಿಂದು ಹೇಳಿ ಕೇಳಪ್ಪ, ನೀನೇ ಕೇಳಪ್ಪ. ಯಾರು?
ಎಮ್ಮ ತಾಯಿ ಅಕ್ಕ ಹೇಳ್ರಿ, ತಾಯಿ ಅಕ್ಕ ನಿನ್ನೆ ಡಿ ಸಿ ಆಫೀಸಿನ ಮುಂದೆ ಉಪವಾಸ ಸತ್ಯಾಗ್ರಹ.
ಹಾಂ ಹಾಂ ಇಲ್ಲ ಕೇಳಿದ್ದೆ ನಾನು ಬಂದು.
ಈಗ ಆ ಯಮ್ಮ ಏನಂತಾಳೆ, ನನ್ನ ಮಗಳು ವಯಸ್ಸಿಗೆ ಕಮ್ಮಿ ಇದ್ಲು, ಆದ್ರೂ ಅವರು ಅತ್ಯಾಚಾರ ಮಾಡಿದ್ದಾರೆ, ಇವರು ಉದ್ದೇಶಪೂರ್ವಕವಾಗಿ ಮಾಡ್ತಾರೆ, ಅಲ್ಪಸಂಖ್ಯಾತರು ಇರ್ಬೇಕೋ ಇರಬಾರ್ದು ಅಂತ ಕೇಳ್ತಾ ಇದ್ದಾಳೆ.
ಸರಿ, ಎಲ್ಲರಿಗಿರೋಕೆ ಹಕ್ಕೈತೆ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಆದರೆ ಅವ್ರು ಕಂಪ್ಲೇಂಟ್ ಕೊಟ್ಟರೆ ಅದನ್ನು ತನಿಖೆ ಮಾಡಿಸ್ತೀವಿ. ಯಾರೇ ಕಂಪ್ಲೇಂಟ್ ಕೊಟ್ಟರು ತನಿಖೆ ಮಾಡ್ತೀವಿ. ತಪ್ಪು ಅವ್ರು ಕೇಳಿದ್ದು ತಪ್ಪಂತ ನಾನು ಯಾರಿಗೂ ಅನ್ನಂಗಿಲ್ಲ. ಯಾಕಂದರೆ ನಮ್ಮ ಜವಾಬ್ದಾರಿ ಐತೆ ಸರ್ಕಾರಕ್ಕೆ.
ಅವ್ರು ಅವ್ರು ಹೇಳೋದು ಗವಿಸಿದ್ದಪ್ಪ ಕುಟುಂಬಸ್ಥರಿಂದ ನಮಗೆ ಬೆದರಿಕೆ ಇದೆ, ಅವರು ನಮ್ಮನ್ನ ಬ್ಲ್ಯಾಕ್ ಹೆದರ್ಸಿದ್ರು.
ಇಲ್ಲ ಹೇಳಿ, ಅವ್ರು ಏನು ಹೇಳ್ತಾರೆ ಕೇಳಿ. ನಾನು ಬೆಳಗ್ಗೆ ಬಂದುಗಳನ್ನೇ ಡಿ ಸಿ ಅವ್ರ ಹತ್ರ ಮತ್ತು ನಮ್ಮ ಎಸ್ ಪಿ ಅವ್ರ ಹತ್ರ ಮಾತಾಡಿದ್ದೀನಿ. ಅಕಸ್ಮಾತ್ ಅವ್ರು ಕಂಪ್ಲೇಂಟ್ ಕೊಟ್ಟರೆ ಅದನ್ನು ಪರಿಶೀಲನೆ ಮಾಡಿರಿ, ತನಿಖೆ ಮಾಡಿರಿ, ತನಿಖೆ ಮಾಡ್ಕೊಂಡು ಡಿಸ್ ನಿರ್ಧಾರ ಮಾಡೋಣ.
ಸರಿ ಸರ್, ಈಗ ಈಗ ಪೊಲೀಸ್ ಇಲಾಖೆಯವರು ಎಸ್ ಪಿ ಸರ್ ಹೇಳೋ ಪ್ರಕಾರ ಪ್ರೀತಿ ಪ್ರೀತಿ ಮಾಡ್ತೀನಂತ ಅಂತ ಹೇಳ್ತಾರ. ಈ ಕಡೆ ಮನೆ ನೋಡಿ ಪ್ರೀತಿ ಮಾಡಿದ್ನಂತಾರ, ಮತ್ತೆ ಗವಿಸಿದ್ದಪ್ಪ ಮನೆ ಪ್ರೀತಿ ಹೆಂಗ್ ಯಾಕೆ ಯಾರಿಗೆ ಒಟ್ಟು ಸಂದೇಹ ಸರ್?
ನೋಡ್ರಿ, ಈಗ ಯಾ ಪ್ರೀತಿ ಮಾಡಿದವ್ರಿಗೆ ಮಾಡೋರಿಗೆ ಅಟ್ಟ ಗೊತ್ತು, ನನಗೆ ನಿನಗೆ ಏನೂ ಗೊತ್ತಿಲ್ಲ.
ಅಲ್ಲ ಸರ್,
ನಾವು ಏನು ಹೇಳ್ತಾವೋ ತನಿಖೆದೊಳಗೆ ತನಿಖೆಯೊಳಗೆ ಏನು ಬರ್ತೈತೆ ಅದನ್ನು ವಾಸ್ತವ ಸತ್ಯವನ್ನು ನಿಮ್ಮ ಮುಂದೆ ಜನರ ಮುಂದೆ ಇಡೋಂಥ ಪ್ರಯತ್ನವನ್ನು ಮಾಡೋಣ.
ನ್ಯಾಯಯುತವಾಗಿ ಸಿಗುತ್ತೆ ಅಂತ.
ಸರ್, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ.